ಬರದ ನೆರವಿನ ವಿಚಾರದಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ನಡುವಿನ ಸಮರ ಮುಂದುವರೆದಿದೆ. ಸುಪ್ರೀಂ ಕೋರ್ಟ್ ತರಾಟೆಯ ನಂತರ congress ಹೋರಾಟವನ್ನ ಹೆಚ್ಚು ಮಾಡಿದೆ. ಕೇಂದ್ರದ ಮೇಲೆ ಒತ್ತಡ ತಂದು ಅನುದಾನ ಕೊಡಿಸುವಂತೆ ಚುನಾವಣಾ ಆಯೋಗದ ಮೆಟ್ಟಿಲೇರಿದೆ. ಬರಗಾಲದ ಸಂದರ್ಭದಲ್ಲೂ ಕೇಂದ್ರ ಸರ್ಕಾರ ರಾಜಕೀಯ ಮಾಡ್ತಿದೆ ಅಂತ congress ಆರೋಪಿಸಿದೆ. ಬರ ಪರಿಹಾರದ ನೆರವಿಗಾಗಿ ಚುನಾವಣಾ ಆಯೋಗದ ಮೊರೆ. ಕೇಂದ್ರದ ವಿರುದ್ಧ ಚುನಾವಣಾ ಆಯೋಗಕ್ಕೆ congress ದೂರು. ಬರದ ನೆರವಿನ ವಿಚಾರದಲ್ಲಿ ಕೇಂದ್ರ ಸರ್ಕಾರದ ನಡೆಗೆ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿತ್ತು. ಎಲ್ಲಾ ಸಮಸ್ಯೆಗಳಿಗೂ ರಾಜ್ಯಗಳು ನಮ್ಮ ಬಳಿ ಬರಬೇಕೆ ಎಂದು ಪ್ರಶ್ನಿಸಿತ್ತು. 2 ವಾರಗಳಲ್ಲಿ ಇದಕ್ಕೆ ಪರಿಹಾರ ಹುಡುಕುವಂತೆ ನಿರ್ದೇಶನ ನೀಡಿತ್ತು. ಆದರೂ ಕೇಂದ್ರ ಸರ್ಕಾರ ನೀತಿ ಸಂಹಿತೆ ಅಡ್ಡಿ ಎಂದು ನೆರವನ್ನ ನೀಡೋಕೆ ಮತ್ತೆ ವಿಳಂಬ ಮಾಡಿತ್ತು. ಹಾಗಾಗಿ ಇಂದು ಮಾಜಿ ಸಂಸದ VS Ugrappa ನೇತೃತ್ವದ congress ನಿಯೋಗ ಕೇಂದ್ರ ಚುನಾವಣಾ ಆಯೋಗಕ್ಕೆ ದೂರು ನೀಡಿದೆ. ಬರದ ವಿಚಾರದಲ್ಲಿ ಮೂಲ ಸೌಕರ್ಯಗಳಿಗೆ ಹಣ ಒದಗಿಸಲು ಯಾವುದೇ ನಿಯಮಗಳು ಅಡ್ಡಿಯಾಗಲ್ಲ. ಹಾಗಾಗಿ ಕೇಂದ್ರ ಸರ್ಕಾರ ಉನ್ನತ ಮಟ್ಟದ ಸಮಿತಿ ಸಭೆಗೆ ಅವಕಾಶ ಮಾಡಿಕೊಡಿ, ಆ ಮೂಲಕ ರಾಜ್ಯಕ್ಕೆ ಬರಬೇಕಾದ ನೆರವನ್ನ ಕೊಡಿಸಿಕೊಡಿ ಎಂದು ಒತ್ತಾಯಿಸಿದೆ.
ಕೇಂದ್ರ ಸರ್ಕಾರಕ್ಕೆ ಆದೇಶವನ್ನು ಕೊಡ್ತಕ್ಕಂಥದಕ್ಕೆ ನಾವು ಅಪೀಲ್ ಮಾಡಿಕೊಂಡಿದ್ದೇವೆ. CEO ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ನಿಬಂಧನೆಗಳಿಲ್ಲ, ಇದನ್ನು ಕೂಡಲೇ ಇವತ್ತೇ ಚುನಾವಣಾ ಆಯೋಗಕ್ಕೆ ಕಳಿಸ್ತೇವೆ, ಅವರು ಕ್ರಮ ಜರುಗಿಸ್ತಾರೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ನಾನು ಇಷ್ಟೇ ಹೇಳ್ತೇನೆ, ಭಾರತೀಯ ಜನತಾ ಪಾರ್ಟಿಯವರಿಗೆ ಏನಾದರೂ ಸ್ವಲ್ಪನಾದರೂ ಸಹ ಬದ್ಧತೆ ಅನ್ನುವಂಥದ್ದಿದ್ರೆ ಕೂಡಲೇ ಮೀನಾಮೇಷ ಎಣಿಸದೆ ಈ ಹಣವನ್ನು ಬಿಡುಗಡೆ ಮಾಡಬೇಕು. ಇಲ್ಲ ಅಂದರೆ ಬರುವ ಈ ಚುನಾವಣೆಯಲ್ಲೇ ಜನತೆ ನಿಮಗೆ ಬುದ್ಧಿಪಾಠ ಕಲಿಸ್ತಾರೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ.
ರಾಜ್ಯ ಭೀಕರ ಬರಗಾಲಕ್ಕೆ ತುತ್ತಾಗಿದೆ. 244 ತಾಲೂಕುಗಳ ಪೈಕಿ 223 ತಾಲೂಕುಗಳನ್ನು ಬರಪೀಡಿತ ಪ್ರದೇಶಗಳೆಂದು ಸರ್ಕಾರ ಘೋಷಿಸಿದೆ. 48 ಲಕ್ಷ ಹೆಕ್ಟೇರ್ ಬೆಳೆ ನಾಶವಾಗಿದೆ. ಜನಜಾನುವಾರುಗಳಿಗೆ ಕುಡಿಯೋ ನೀರಿಗೂ ತಾತ್ವಾರ ಶುರುವಾಗಿದೆ. ಹೀಗಾಗಿ ಕೇಂದ್ರಕ್ಕೆ 35,162 ಕೋಟಿ ಪರಿಹಾರದ ಹಣಕ್ಕೆ ಬೇಡಿಕೆ ಇಟ್ಟಿದೆ. ಬೆಳೆನಷ್ಟ ಪರಿಹಾರಕ್ಕಾಗಿ ತುರ್ತಾಗಿ 4,663 ಕೋಟಿ ಹಾಗೆ NDRF ಮಾನದಂಡದಡಿ 18,177 ಕೋಟಿ ಹಣಕ್ಕೆ ಕಳೆದ ಸೆಪ್ಟೆಂಬರ್ನಲ್ಲಿ ಬೇಡಿಕೆ ಇಟ್ಟಿದೆ. ಆದರೆ 7 ತಿಂಗಳಾದರೂ ಪರಿಹಾರದ ಹಣ ಬಿಡುಗಡೆಯಾಗಿಲ್ಲ. ಸುಪ್ರೀಂ ಕೋರ್ಟ್ ಕೂಡ ಚಾಟಿ ಬೀಸಿದೆ. ಹೀಗಿದ್ರೂ ಕೇಂದ್ರ ನೀತಿ ಸಂಹಿತೆ ಅಡ್ಡಿಯಿಂದ ಹೈಲೆವೆಲ್ ಕಮಿಟಿ ಸಭೆ ಮಾಡಿಲ್ಲ. ಸಭೆ ಮಾಡದೆ ಹಣ ಬಿಡುಗಡೆ ಸಾಧ್ಯವಿಲ್ಲ ಎಂದು ಕೊಂಕು ತೆಗೆದಿದೆ ಎಂದು congress ಆರೋಪಿಸಿದೆ.
ಸುಮಾರು 34 ಲಕ್ಷ ರೈತರ ಬೆಳೆಗಳು ಇವತ್ತು ನಷ್ಟ ಆಗಿರ್ತಕ್ಕಂಥದ್ರಲ್ಲಿ NDRF norms ಪ್ರಕಾರ ಲಾಸ್ ಬಂದು ಸುಮಾರು 37,000 ಕೋಟಿ ಆಗಿದೆ. ನಾರ್ಮ್ಸ್ ಪ್ರಕಾರ ಕೊಡಬೇಕಾಗಿರುವಂಥದ್ದು 4,663 ಕೋಟಿ.
ಒಟ್ನಲ್ಲಿ ನಿನ್ನೆ ಅಷ್ಟೇ ಬರದ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿತ್ತು. ಆದರೂ ಪರಿಹಾರ ನೀಡುವಲ್ಲಿ ಕೇಂದ್ರ ವಿಳಂಬ ಮಾಡ್ತಿದೆ. ಇದೀಗ ಚುನಾವಣಾ ಆಯೋಗ ಅದ್ಯಾವ ಕ್ರಮ ತೆಗೆದುಕೊಳ್ಳುತ್ತೆ ಕಾದ್ನೋಡಬೇಕಾಗಿದೆ. Shivakumar Johalli, political bureau, TV5 Bengaluru.